Hi friends, welcome back to MD vlogs in Kannada YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಇದು ಬಂದ್ಬಿಟ್ಟು ಸಂಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಸೊ ನೋಡ್ಬೋದು, ಮಕ್ಕಳಲ್ಲಿ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ ಇಲ್ಲಿ ಕಾಲು ಸೂಪು ಮತ್ತು ರೈಸ್ ತಿಂತಾ ಇದ್ದಾರೆ. ಹಾಗೆಯೇ ಮಧ್ಯಾಹ್ನ ಲಂಚ್ಗೆ ಬಂದ್ಬಿಟ್ಟು ಫಿಶ್ ತಂದಿದ್ರು. ಸೊ ಫಿಶ್ನ ಮಾಡೋಣ ಅಂತ ಹೇಳ್ಬಿಟ್ಟು, ಸೊ ಲಾಸ್ಟ್ ಟೈಮ್ ನಮ್ಮ ಮಕ್ಕಳಿಬ್ರು ಸಹ ಹೋಟೆಲಲ್ಲಿ ಒಂದು ಫಿಶ್ನ ಟೇಸ್ಟ್ ಮಾಡಿದ್ರು. ಅವ್ರಿಗೆ ತುಂಬಾ ಇಷ್ಟ ಆಗಿತ್ತು. ಸೊ ಅದೇ ಥರ ಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅದೇ ಥರದ ಫಿಶ್ ತೊಗೊಂಬಂದು ಮ್ಯಾರಿನೇಟ್ ಮಾಡಿ ರವೆಯಲ್ಲಿ ಸ್ವಲ್ಪ ಡಿಪ್ ಮಾಡಿಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕಿರುತ್ತೆ ಎಣ್ಣೆಯಲ್ಲಿ. ಬಟ್ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ತಿನ್ನೋದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಬಟ್ ಮಕ್ಕಳು ಕೇಳಿದ್ರಲ್ವ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ನಾವು ಈ ಥರ ಅವ್ರಿಗೆ ತಿನ್ನಿಸ್ತಾ ಇದ್ದೀವಿ. ನಂತರ ಈ ಒಂದು ಮೀನನ್ನು ತಿನ್ನೋದ್ರಿಂದ ಸಹ ನಮ್ಮ ಆರೋಗ್ಯಕ್ಕೆ ತುಂಬಾ ಉಪಯೋಗಗಳಿದೆ. ಸೊ ಇದರಲ್ಲಿ ಯಥೇಚ್ಛವಾಗಿ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇರುತ್ತೆ. ಅಂದರೆ ಕೊಬ್ಬಿನಾಂಶಗಳು ನಮಗೆ ತುಂಬಾ ಸಿಗುತ್ತೆ ಈ ಒಂದು ಮೀನಿನಿಂದ. ಆದ್ದರಿಂದ ಈ ಒಂದು ಫಿಶಸ್ ನಾವು ಡೈಲಿ ತಿನ್ನೋದ್ರಿಂದ ನಮ್ಮ ಹೃದಯಕ್ಕೂ ಸಹ ಒಳ್ಳೆಯದು, ಆರೋಗ್ಯಕ್ಕೂ ಸಹ ಒಳ್ಳೆಯದು. ಬಟ್ ಯಾರೂ ಸಹ ಡೀಪ್ ಫ್ರೈ ಮಾಡಿಕೊಂಡೆಲ್ಲ ತಿನ್ನೋದಕ್ಕೆ ಹೋಗಬೇಡಿ. ನಂತರ ಇದು ನಮ್ಮ ಡಿಪ್ರೆಷನ್ನು ಸಹ ಕಮ್ಮಿ ಮಾಡುತ್ತೆ. ಹಾಗೆ ಚರ್ಮಕ್ಕೆ ತುಂಬಾ ಒಳ್ಳೆಯದು. ಹಾಗೆ ನಮ್ಮ ಬ್ರೈನನ್ನು ಸಹ ತುಂಬಾ ಚುರುಕಾಗಿ ಮಾಡುತ್ತೆ. ನಂತರ ಕೂದಲಿಗೂ ಸಹ ತುಂಬಾ ಒಳ್ಳೆಯದು. ನಂತರ ಈ ಒಂದು ಕ್ಯಾನ್ಸರ್ ಸೆಲ್ಸ್ನು ಸಹ ಕಡಿಮೆ ಮಾಡೋದ್ರಲ್ಲಿ ಈ ಒಂದು ಫಿಶಸ್ಸು ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಒಂದು ಊಟದಲ್ಲಿ ಆದರೆ ಡೈಲಿ ಒಂದು ಪೀಸ್ ಫಿಶನ್ನಾದರೂ ತಿನ್ನೋದಕ್ಕೆ ನೀವು ಟ್ರೈ ಮಾಡಿ. ಇದರಿಂದ ತುಂಬಾ ಉಪಯೋಗಗಳಿದೆ. ನಂತರ ಇಲ್ಲಿ ಬಂದ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು, ನನ್ನ ಗಾಡಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು, ಅದಕ್ಕೆ ಗ್ಯಾರೇಜ್ಗೆ ತೊಗೊಂಬಂದಿದ್ದೆ. ಯಾಕಂದರೆ ಇದು ಸ್ಟಾರ್ಟ್ ಆಗ್ತಾನೇ ಇರಲಿಲ್ಲ, ಗಾಡಿ ಕಿಕ್ ಹೊಡೆದ್ರು ಸಹ ಸ್ಟಾರ್ಟ್ ಆಗ್ತಾ ಇರಲಿಲ್ಲ. ತುಂಬಾ ಬೇಜಾರಾಗೋಗ್ತಾಯಿತ್ತು. ಅದಕ್ಕೋಸ್ಕರ ಸರಿ ತೋರಿಸ್ಕೊಂಡು ಹೋಗೋಣ ಅಂತ ನೋಡಿದ್ರೆ ಇಲ್ಲಿ ಏನೋ ಸ್ಪಾರ್ಕ್ ಪ್ಲಗ್ ಹೋಗಿದೆ ಅಂತ ಹೇಳಿದ್ರು. ನಂತರ ಬಂದ್ಬಿಟ್ಟು ಬ್ರೇಕ್ ಪ್ಯಾಡು ಸಹ ಅದು ಸಹ ತುಂಬಾ ಹಾಳಾಗಿದೆ ಅಂತ ಹೇಳಿದ್ರು. ಸೊ ಅವೆರಡೂ ಸಹ ಚೇಂಜ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಸೊ ತುಂಬಾ ನೀಟಾಗಿ ಕೆಲಸ ಎಲ್ಲ ಮಾಡಿಕೊಟ್ರು. ಮನೆ ಹತ್ರನೇ ಇರೋದು ಈ ಗ್ಯಾರೇಜ್ ಬಂದ್ಬಿಟ್ಟು. ಪಾಪ ನೀಟಾಗಿ ಕೆಲಸ ಮಾಡಿಕೊಟ್ರು ರೀಸನಬಲ್ ಪ್ರೈಸಲ್ಲೇ. ಸರಿ ಅಂತ ಹೇಳಿ ರಿಪೇರಿ ಮಾಡಿಸ್ಕೊಂಡು ನಾವು ಮನೆಗೆ ಹೋಗೋಷ್ಟೊತ್ತಿಗೆ ತುಂಬಾ ಲೇಟ್ ಆಗೋಯಿತು. ಸೊ ಅದರಿಂದ ವ್ಲಾಗ್ನ ನಾನು ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇಲ್ಲಿಗೆ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ನಾವು ಮತ್ತೆ ಬೇಗ ಸಿಗೋಣ. ಬಾಯ್.